5ನೇ ಮತ್ತು 7ನೇ ತಾರೀಕಿಗೆ ಹಾವೇರಿ ಶಹರದ ಪೌರ ಕಾರ್ಮಿಕರ ಮೇಲೆ ಒಂದು ಗ್ರೂಪಿಂದ ಅದು ದಾಳಿ ಮಾಡಿದರು. ಆ ದಾಳಿ ನಂತರ ಹಾವೇರಿ ಪೊಲೀಸ್ ಸ್ಟೇಷನ್ನಲ್ಲಿ 2 ಕೇಸ್ ಕೂಡ ರಿಜಿಸ್ಟರ್ ಮಾಡಿ 7 ಜನಕ್ಕೆ ಅರೆಸ್ಟ್ ಮಾಡಿದೆ. ಆದರೆ ಒಬ್ಬ ಅಕ್ಷತಾ ಅಂತ ಈ ಗ್ಯಾಂಗ್ ಮೆಂಬರ್ ಇದ್ದಳು. ಈ ಕೇಸ್ ನಂತರ ನಮ್ಮ ಆಫೀಸ್ಗೆ ಸುಮಾರು ಇದು DSS ಲೀಡರ್ಗಳು ಮತ್ತು ಇದು ಟ್ರಾನ್ಸ್ಜೆಂಡರ್ಸ್ಗಳು ಮತ್ತು ಪೌರ ಕಾರ್ಮಿಕರು ಮತ್ತು ನಗರಸಭಾ ಅಧ್ಯಕ್ಷರು ಎಲ್ಲ ಜನ ಬಂದು ಈ ಅಕ್ಷತಾ ಮತ್ತು ಅವಳ ಟೀಮ್ ಮೆಂಬರ್ಸ್ ಮೇಲೆ ನಮಗೆ ಮನವಿ ಕೂಡ ಕೊಟ್ಟಿದ್ದರು. ನಾನು ಎಲ್ಲ ಜನಕ್ಕೆ ಇದು ಸುರಕ್ಷಾ ಬಗ್ಗೆ ಆಶ್ವಾಸನೆ ಕೊಟ್ಟು ಇದು ರಿಟರ್ನಲ್ಲಿ ಕಂಪ್ಲೇಂಟ್ ತಗೊಳ್ಳಿ ಸವಣೂರು ಮತ್ತು ರಾಣೆಬೆನ್ನೂರಲ್ಲಿ ಇನ್ನೆರಡು ಕೇಸ್ ರಿಜಿಸ್ಟರ್ ಮಾಡಿದ್ದೆ. ಈ 2 ಕೇಸ್ ಟ್ರಾನ್ಸ್ಜೆಂಡರ್ಸ್ ಕಡೆಯಿಂದ ಇದೆ. ಇವಳು ಮತ್ತು ಇವಳ ಟೀಮ್ ಇದು ಟ್ರಾನ್ಸ್ಜೆಂಡರ್ಗಳಿಗೆ ಮತ್ತು ಇದು ಪೌರ ಕಾರ್ಮಿಕರಿಗೆ ಇದು ಭಾಳ ಟಾರ್ಚರ್ ಮಾಡ್ತಾಯಿದ್ದರು, ವಸೂಲಿ ಮಾಡ್ತಾಯಿದ್ದರು. ಅವರಿಗೆ ನಿಮ್ಮ ಏನೇನು ಅರ್ನಿಂಗ್ ಇದೆ, 50% ಅರ್ನಿಂಗ್ ನಮಗೆ ಬೇಕು, ಎಲ್ಲ ಮೀಟಿಂಗಲ್ಲಿ ನಮಗೆ ಹೋಗಲೇಬೇಕು, ಅದರ್ವೈಸ್ ನಾನು ನಿಮ್ಮ ಮೇಲೆ SC ST case ಹಾಕ್ತೀನಿ, ಇದು ಟ್ರಾನ್ಸ್ಜೆಂಡರ್ಸ್ಗೆ ನೀವು ದೌರ್ಜನ್ಯ ಕೊಡ್ತೀರಾ, ಈ ಥರ ಎಲಿಗೇಷನ್ ಮಾಡ್ತೀನಿ, ಈ ಥರ ಎಲ್ಲ ಥ್ರೆಟನ್ ಮಾಡಿ ಎಲ್ಲ ಮಾಡ್ತಾಯಿದ್ದರು. ಈಗ ಟೋಟಲ್ ಅವಳ ಮತ್ತು ಅವಳ ಟೀಮ್ ಮೇಲೆ 4 ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು 10 ಜನಕ್ಕೆ ಅರೆಸ್ಟ್ ಮಾಡಿ, ಇನ್ಕ್ಲೂಡಿಂಗ್ A1 Akshata, 10 ಜನಕ್ಕೆ ಅರೆಸ್ಟ್ ಮಾಡಿ JC ಕಳಿಸಿದೆ. ಫರ್ದರ್ ಈ ಎಲ್ಲ ಜನ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಮಾಡ್ತೀನಿ,
ಗಡೀಪಾರು ಏನು?
ಗಡಿಪಾರು ಕೂಡ ಮಾಡ್ತೀನಿ. ಬಟ್ ಫಸ್ಟ್ ರೌಡಿ ಶೀಟ್ ಒಂದು ಪ್ರೋಸೆಸ್ ಇದೆ, ರೌಡಿ ಶೀಟ್ ಅಲ್ಲಿ ಮಾಡ್ತೀನಿ. ಸ್ಟಿಲ್ ಈ ಥರ ಇನ್ಸಿಡೆಂಟ್ ಬಂದರೆ ಗಡಿಪಾರು ಕೂಡ ಮಾಡ್ತೀನಿ.
ಈ ಕಾಲೇಜ್ಗಳಿಗೆ ಗಾಂಜಾ ಕೂಡ ಸಾಗಿಸ್ತಿದ್ರು ಅನ್ನೋದೊಂದು ಆರೋಪ ಸರ್ ಅವ್ರ ಮೇಲೆ.
ಈ ಎಲ್ಲ ಆರೋಪ ಮೇಲೆ ಪರಿಶೀಲನೆ ಮಾಡ್ತೀನಿ. ಇದು ಬಡ್ಡಿ ವ್ಯವಹಾರ ಇರಲಿ, ಗಾಂಜಾ ಇರಲಿ, ವಸೂಲಿ ಇರಲಿ, ಏನು ಅಸಾಲ್ಟ್ ಇರಲಿ, ಈ ಎಲ್ಲ ವಿಷಯ ಬಗ್ಗೆ ಇದು ಒಂದು 360 ಡಿಗ್ರಿ ಇನ್ವೆಸ್ಟಿಗೇಷನ್ ಮಾಡಿ ಇದು ಪ್ರಾಪರ್ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿ ಪ್ರಾಪರ್ ಹಿಸ್ಟ್ರಿ ಶೀಟ್ ಕೂಡ ಮಾಡ್ತೀನಿ. ಸೊ that ಈ ಥರ ಯಾರು ಈ ಥರ ಏನು ಮಾಡಬಾರ್ದು ಈ ಜಿಲ್ಲೆಯಲ್ಲಿ. Okay, thank you.